ಇದು ನೆಟ್ಟಿದ್ರೆ ನಿಮ್ಗೆ ಎರಡು ವರ್ಷ ಮೇವಿನ ಸಮಸ್ಯೆ ಇರಲ್ಲ ಸರ್. ಬೇರೆ ನೇಪಿಯರ್ಗೂ ಇದು ಹೈಲಿ ನ್ಯೂಟ್ರಿಷಿಯಸ್ ಸರ್. ಇದು ಒಂದು ಒಂದು ಅರ್ಧ ಕೆ ಜಿ ಗಂಟೆ ಹಾಕ್ತೀವಿ. ಇದು ಒಟ್ಟು ಬೂಸ ಎಲ್ಲ ಥರ ಮಿಕ್ಸ್ ಇರ್ತದೆ, ಕಳ್ಳೆ ಒಟ್ಟು, ಫೀಡು.
ಹ್ಞೂ ಹ್ಞೂ ಹ್ಞೂ
ಡೈರಿ ಫಾರ್ಮ್ ಮಾಡೋರು ಫಸ್ಟು ಬ್ಯಾಚ್ ಬ್ಯಾಚ್ ಮಾಡ್ಕೊಬೇಕು. ಬೆಳಗ್ಗೆ ಎರಡು ಕೆ ಜಿ, ಸಾಯಂಕಾಲ ಎರಡು ಕೆ ಜಿ ಫೀಡು, ಮೂರು ಸಲ ಮೇವು ಕೊಟ್ಟು ಒಳ್ಳೆ ನೀರು ಕೊಟ್ಟರೆ ಅಷ್ಟೇ ಸಾಕು. ಸೂಪರ್ ನೇಪಿಯರ್ ಅಂತಾರೆ ಇದನ್ನು. ನಾನು ಬೇರೆ ಕಡೆಯಿಂದ ನಾನು ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡಿಸ್ಕೊಂಡು ತರಿಸ್ಕೊಂಡು ಇದನ್ನು ನಾನು ನಾಟಿ ಮಾಡಿದ್ದು. ಈ ನಮ್ಮ ಹತ್ರ ಏನಾಗ್ತದೆ ಅಂದರೆ, ನಾವು ಬೇರೆ ಇವಾಗ ಯಾರೋ ಒಬ್ಬರು ಉಣಿರ್ತಾರೆ, ನಾವು ಅವ್ರ ಹತ್ರ ಕಡ್ಡಿ ತೊಗೊಂಬರ್ತೀವಿ, ಅವ್ರು ಇನ್ನೊಬ್ರ ಹತ್ರ ತೊಗೊಂಬರ್ತಾರೆ. ಆಗ ಹೋಗ್ತಾ ಹೋಗ್ತಾ ಈಲ್ಡ್ ಕಮ್ಮಿ ಆಗುತ್ತೆ. ನಮ್ಮ ಹಸುಗಳಲ್ಲೂ ಅಷ್ಟೇ, ಹೆಂಗೆ ವಯಸ್ಸಾಗ್ತಾ ವಯಸ್ಸಾಗ್ತಾ ಈಲ್ಡ್ ಕಮ್ಮಿ ಆಗುತ್ತೋ ಅದೇ ಥರ ಇದರಲ್ಲೂ ಅಷ್ಟೇ. ಸೊ ನಾನಿದು ಫ್ರೆಶ್ ಕಟ್ಟಿಂಗ್ ತರಿಸಿದ್ದು, ಇದನ್ನು ನಾನು ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡಿಸಿರೋದು. ನೋಡಿರಿ, ಈ ಥರ ಈ ಹೈಟ್ ಬರ್ತದೆ ಸುಮಾರು. ಇನ್ನೂ ನಾನು ಇನ್ನೂ ಕಟ್ ಮಾಡಲ್ಲ ಇದನ್ನು. ಒಂದು ಏಳು ಒಂದು ಏಳುವರೆ ಎಂಟು ಅಡಿವರೆಗೂ ಉದ್ದ ಬರ್ತದೆ. ಇನ್ನೂ ದಪ್ಪ ಬರ್ತದೆ ಸರ್ ಸೈಜು, ಇನ್ನೂ ದಪ್ಪ ಬರ್ತದೆ, ಇನ್ನೂ ಸೈಜು ಬರ್ತದೆ ಕಡ್ಡಿ. ನೋಡಿರಿ, ಈ ಥರ ಇರ್ಬೇಕು ಕಡ್ಡಿ. ಇನ್ನೂ ಈ ಸೈಜ್ ಕಬ್ಬು ಥರ ಸೈಜ್ ಬರ್ತದೆ ನನಗೆ. ಸೊ ನಾನು ಇದನ್ನು ಇಂಪೋರ್ಟ್ ಮಾಡಿಸ್ಕೊಂಡು ತಗೊಂಡ್ರೆ ಯಾರಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ.
ಅಂದರೆ ಅದು ಚಾರ್ಜಸ್ಸು
ಚಾರ್ಜಸ್ಸು ನೋಡೋಣ ಸರ್, ಕಂಪ್ಯಾರಿಟಿವ್ಲಿ ನೋಡೋಣ. ನಾನು ನಾನು ಯಾಕಂದರೆ ನಾನು ಇಂಪೋರ್ಟ್ ಮಾಡಿಸ್ಕೊಂಡು ತರಿಸ್ಕೊಂಡಿರೋದು ಇದನ್ನು ಕಡ್ಡಿನ. ನಾನು ಬೇಕಾದ್ರೆ ಯಾರಾದರೂ ಸುಳ್ಳಿಗೆ ಹೇಳ್ತಾರೆ, ಒಬ್ರಿಗೆ ಹೇಳ್ತಾರೆ, ಓ ಇದನ್ನು ಇಂಪೋರ್ಟ್ ಮಾಡಿಸ್ಕೊಂಡ್ರಾ ಅಂತ ಕೇಳ್ತಾರೆ. ಬಂದು ಆ ಥರ ಯಾರಾದರೂ ಮೂರ್ಖರು ಕೇಳಿದ್ರೆ ನಿಮ್ಗೆ ಅದು ಬಿಲ್ಲು ಎಲ್ಲ ಕೊಡ್ತೀನಿ, ನೀವು ಅದು ವೀಡಿಯೋದಲ್ಲಿ ಹಾಕ್ಬಿಡಿ. ನಾನು ಇಂಪೋರ್ಟ್ ಮಾಡಿಸ್ಕೊಂಡ್ರೆ ಬಿಲ್ಲು, ಸೂಪರ್ ನೇಪಿಯರ್ ಕಡ್ಡಿ, ಟ್ವೆಂಟಿ ಆ ಸ್ಟಿಕ್ಸ್ ಅಂತೆಲ್ಲ ಬಿಲ್ಲಲ್ಲೆಲ್ಲ ಮೆನ್ಷನ್ ಆಗಿದೆ. ಎಲ್ಲಿಂದ ಇಂಪೋರ್ಟ್ ಮಾಡಿಸ್ಕೊಂಡಿದ್ದೀನಿ, ಇಂಪೋರ್ಟ್ ಚಾರ್ಜ್ ಎಷ್ಟು ಕಟ್ಟಿದ್ದೀನಿ ಎಲ್ಲ ನಿಮ್ಮ ಬಿಲ್ಲಲ್ಲೇ ಗೊತ್ತಾಗುತ್ತೆ. ಬಿಲ್ ಕೊಡ್ತೀನಿ, ನಿಮ್ಮ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿಬಿಡಿ ಬಿಲ್ನ.
ಅದರಿಂದ ಹಸುಗಳಿಗೆ ಯಾವ ಥರ ಇದೆ?
ಸರ್ ತ್ರೀ ಮಂತ್ಸ್ ಇದು ಹಾಕ್ಬೇಡಿ ನೀವು. ಪಲ್ಲಕ್ಕೆ ಕೊಡಿಸಿ ತ್ರೀ ಮಂತ್ಸ್ ಇದನ್ನು ಹಾಕ್ಬೇಡಿ. ಅದಾದಮೇಲೆ ತ್ರೀ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಹಾಕಿ. ಪಲ್ಲಕ್ಕೆ ಕೊಡಿಸಿ ತ್ರೀ ಮಂತ್ಸಲ್ಲಿ ಹಾಕಿದ್ರೆ ಏನಾಗ್ತದೆ ಅಂದರೆ, ಇದು ನಮ್ಮ ಈ ಜೋಳ ಕಡ್ಡಿ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ರಫ್ ಬರ್ತದೆ ಗ್ರಾಸು. ಅದಕ್ಕೆ ಫಲ ನಿಲ್ಲ. ಯಾರೋ ಒಬ್ಬರು ಕೆಲವು ಜನ ಕೇಳ್ತಾರೆ, ಫಲ ಯಾಕೆ ನಿಲ್ಲಲ್ಲ ನಮ್ಮ ಹಸುಲ್, ಫಲ ನಿಲ್ಲಲ್ಲ ಫಲ ನಿಲ್ಲಲ್ಲ ಅಂದರೆ, ಈ ಪ್ರೆಗ್ನೆನ್ಸಿಲಿ ಕ ಸಮೆನ್ ಕೊಡಿಸಿ ನಿಲ್ಲಲ್ಲ ಸಮೆನ್ನು. ಏನಕ್ಕೆ ಕಾರಣ ಏನಂದರೆ ಸೂಪರ್ ನೇಪಿಯರ್ ಗ್ರಾಸ್ ಹಾಕ್ತಾರೆ ಅವರು. ಸೂಪರ್ ನೇಪಿಯರು ಮತ್ತು ಇನ್ನೊಂದು ಸೂಪರ್ ನೇಪಿಯರ್ ಬರ್ತಾರೆ, ರೆಡ್ ರೆಡ್ ಸೂಪರ್ ನೇಪಿಯರ್ ಅಂತ ಅಲ್ಲಿದೆ. ಈ ಥರ ಗ್ರಾಸ್ ಹಾಕಿದಾಗ ಅದು ರಫ್ ಇದ್ದಾಗ ಫಲ ನಿಲ್ಲಲ್ಲ ನಿಮಗೆ. ನೀವು ತ್ರೀ ಮಂತ್ಸ್ ಹಾಕ್ಬೇಡಿ. ತ್ರೀ ಮಂತ್ಸ್ ಫಲ ಫಲ ಕನ್ಫರ್ಮ್ ಆದಮೇಲೆ ಫೋರ್ ಮಂತ್ಸಿಂದ ನಾರ್ಮಲ್ ನೀವು ಏನು ಮೇವು ಹಾಕಿದ್ರು ಹಾಕ್ಬೋದು ಸರ್. ತ್ರೀ ಮಂತ್ಸ್ವರೆಗೂ ಫಲ ಕೊಡಿಸಿ ತ್ರೀ ಮಂತ್ವರೆಗೂ ನಮ್ಮ ಹಸುಗಳನ್ನ ಭಾರಿ ಹುಷಾರಾಗಿ ನೋಡ್ಕೊಬೇಕು. ಯಾಕಂದರೆ ಫಲ ನಿಲ್ಲೋದು ಅದು ಸ್ಟೇಜಲ್ಲಿ.
ಇದು ನೆಟ್ಟು ಎಷ್ಟು ದಿನಕ್ಕೆ ಬರುತ್ತೆ ಸರ್?
ಸರ್ ಇದು ನೆಟ್ಟಿ ಒಂದು ಆಲ್ಮೋಸ್ಟ್ ನಮಗೆ ಒಂದು ಫಸ್ಟ್ ಕಟ್ಟಿಂಗ್ ಸ್ವಲ್ಪ ಲೇಟ್ ಆಗುತ್ತೆ, ಒಂದು ಒಂದು ತಿಂಗಳಾಗುತ್ತೆ. ಸೆಕೆಂಡ್ ಕಟ್ಟಿಂಗಿಂದ ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸಲ್ಲೆಲ್ಲ ನೀವು ಹಾರ್ವೆಸ್ಟ್ ಮಾಡ್ಕೊಬೋದು. ಇದು ನೆಟ್ಟಿದ್ರೆ ನಿಮಗೆ ಎರಡು ವರ್ಷ ಮೇವಿನ ಸಮಸ್ಯೆ ಇರಲ್ಲ ಸರ್. ಇದು ನೆಟ್ಟಬೇಕು. ಯಾರಾದರೂ ಒಂದು ಡೈರಿ ಫಾರ್ಮ್ ಮಾಡೋರು ಏನು ಮಾಡ್ತೀರ ಅಂದರೆ, ಒಂದು ಹತ್ತು ನಿಮ್ಮ ಒಂದು ಎರಡು ಎಕರೆ ಜಮೀನಲ್ಲಿ ಒಂದು ಹತ್ತು ಗುಂಟೆ ಈ ಥರ ನಾವು ನಾವು ಹಾಕಿದ್ದೀವಿ, ಈ ಥರ ಹತ್ತು ಗುಂಟೆ ನೀವು ಹಾಕ್ಕೊಳ್ಳಿ, ನಿಮ್ಮ ಮೇವಿನ ಸಮಸ್ಯೆ ಹಸಿರು ಮೇವಿನ ಸಮಸ್ಯೆನೇ ಬರಲ್ಲ. ಈ ಕೆಲವು ಏನು ಮಾಡ್ತೀರಾ ನೀವು, ಹಸಿರು ಮೇವಿಲ್ಲ ಹಸಿರು ಮೇವಿಲ್ಲ ಅಂತ ಹೇಳ್ತೀರಾ, ಎಲ್ಲ ಒಂದೇ ಬ್ಯಾಚ್ ಹಾಕ್ಬಿಡ್ತೀರಾ. ಕಟ್ಟಿಂಗ್ಸ್ ಆದಾಗ ಒಂದೇ ಬ್ಯಾಚಲ್ಲಿ ಬರ್ತದೆ. ಸೊ ಅದಕ್ಕೆ ನೀವು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಮಾಡ್ಕೊಂಡಾಗ ಅದು ಒಳ್ಳೇದಾಗುತ್ತೆ ನಿಮಗೆ.
ಈಗ ಒಂದು ಕಟ್ಟಿಂಗ್ ಆದ್ರೆ ಮತ್ತೆ ಎಷ್ಟು ದಿನ ಆಗುತ್ತೆ ಬರೋಕ್ಕೆ?
ಸರ್ ಇದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗುತ್ತೆ ಸರ್ ಬರೋದಕ್ಕೆ.
ಹೌದಾ?
ಫಸ್ಟ್ ಕಟ್ಟಿಂಗ್ ಮಾತ್ರ ಒಂದು ಲೇಟ್ ಆಗುತ್ತೆ, one month one one month ಆಗುತ್ತೆ. ಆಫ್ಟರ್ ಒಂದು ಫಸ್ಟ್ ಕಟ್ಟಿಂಗ್ ನಿಮಗೆ ಸ್ವಲ್ಪ ಬೇಗ ಬೇಗನೆ ಬರ್ತದೆ.
ಬೇರೆ ನೇಪಿಯರ್ಗೂ ಇದಕ್ಕೆ ವ್ಯತ್ಯಾಸ ಇರುತ್ತೆ
ಸರ್. ಬೇರೆ ನೇಪಿಯರ್ಗೂ ಇದು ಹೈಲಿ ನ್ಯೂಟ್ರಿಷಿಯಸ್ ಸರ್. ಇದು ಬೇರೆ ನೇಪಿಯರ್ ಎಲ್ಲಾದರೂ ಚೆಕ್ ಮಾಡ್ಕೊಳ್ಳಿ, ಹೈಲಿ ನ್ಯೂಟ್ರಿಷಿಯಸ್ ಇದು ಇದರಲ್ಲಿದೆ ಮತ್ತು ಚೆನ್ನಾಗಿದೆ. ಗ್ರಾಸು ಅಷ್ಟೇ ನಿಮ್ಗೆ ಈ ಥರ ನೋಡಿ, ಈ ಥರ ನಮಗೆ ಜಾಸ್ತಿ ಕಾ ಈ ಥರ ಗರಿಗಳಿರಬೇಕು, ಬರೀ ಕಡ್ಡಿ ಇತ್ತಂದರೆ ಚೆನ್ನಾಗಿರಲ್ಲ. ಸೊ ಈ ಥರ ಇರ್ತದೆ, ನೋಡ್ಕೊಂಡು ಮಾಡ್ಕೊಬೇಕು ಸರ್.
ನೀವು ಹಸುಗಳಿಗೆ ಏನೇನು ಫೀಡ್ ಹಾಕ್ತೀರಾ ತೋರ್ಸೋಕ್ಕಾಗತ್ತಾ?
ಸರ್ ತೋರಿಸ್ತೀನಿ ನೋಡಿ, ಇದು ಒಟ್ಟು ಬೂಸ ಒಂದು ಹಸುಗೆ ಆಲ್ಮೋಸ್ಟ್ ನಾವು ಒಂದು ಒಂದು ಅರ್ಧ ಕೆ ಜಿ ಗಂಟೆ ಹಾಕ್ತೀವಿ ಇದು ಒಟ್ಟು ಬೂಸ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಧೂಳು ಬೂಸ, ಅಂದರೆ ರವೆ ಬೂಸ ಅಂತೀವಿ. ರವೆ ಬೂಸ ನಾವು ಈ ಥರ ಒಂದು ಬಟ್ಲು ಮಾಡ್ಕೊಂಡಿದ್ವಿ, ಇದೊಂದು ಬಟ್ಲು.
ಹ್ಞೂ
ಮತ್ತು ಇದು ಫೀಡು, ನಮ್ಮ K M F dairy feed.
ಹ್ಞೂ
So ಅದು ಒಂದು ಬಟ್ಲು ಹಾಕ್ತೀವಿ ಸರ್ ಒಂದು ಹಸುಗೆ ಬೆಳಗ್ಗೆ, ಮತ್ತು ಸಾಯಂಕಾಲ ಸೇಮ್ ಈ ಥರ.
ಬೆಳಗ್ಗೆ ಸಂಜೆ ಇದು ಮಾಡಿ ಮಿಕ್ಸ್ ಮಾಡಿಬಿಡ್ತೀರಾ?
ಹಾಂ, ಮಿಕ್ಸ್ ಮಾಡಿ ಆಮೇಲೆ ಮತ್ತೆ ನೋಡಿ ಇದು ಮಿನರಲ್ ಮಿಕ್ಸ್ಚರು, ಮಿನರಲ್ ಮಿಕ್ಸ್ಚರು ಇದು ನಾವು ಒಂದು ಅಳತೆ ಸರ್, ಇದು ಇಷ್ಟು ಹಾಕ್ತೀವಿ ಒಂದು ಹಸುಗೆ
ಹಾಂ, ಇದು ಎಷ್ಟು ಹಾಕ್ತೀರಾ? ಹಾಂ ಹಾಂ ಈಗ ಒಂದು ಹಸುಗೆ ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಾ?
ಸರ್. ಒಂದು ಹಸುಗೆ ನಾವು ಒಂದು ದಿನದಲ್ಲಿ ಒಂದು ಇಪ್ಪತ್ತು ಗ್ರಾಮ್ ಮೂವತ್ತು ಗ್ರಾಮ್ ಪ್ರಮಾಣದಲ್ಲಿ ಕೊಡಬೇಕು.
ಹೌದಾ?
ಹಾಂ,
ಇದು ಎರಡು ಟೈಮ್ ಕೊಡ್ತೀರಾ, ಒನ್ ಟೈಮಾ?
ಎರಡು ಟೈಮ್ ಕೊಡ್ತೀವಿ ಡೈಲಿ, ಎರಡು ಟೈಮು.
ಎರಡು ಟೈಮು. ಹಾಂ
ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀವಿ.
ಹಾಂ
ಉಪ್ಪೇನಕ್ಕೆ ಹಾಕ್ತೀವಿ ಅಂದರೆ ಯಾವುದಾದ್ರೂ ಹಸುಗೆ ಸ್ವಲ್ಪ ಎಲ್ಲರಿಗೂ ಬಿ ಪಿ ಅದಕ್ಕೂ ನಾರ್ಮಲೇ ಬರುತ್ತೆ ಸರ್, ಆ ಥರ ಅದಕ್ಕೂ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀವಿ ನೋಡಿ.
ಹಾಂ ಹ್ಞೂ ಹ್ಞೂ
ಇಷ್ಟು ಉಪ್ಪು ಒಂದೊಂದು ಹಸುಗೆ ಒಂದೊಂದು ಇಡೀ ಉಪ್ಪು ಡೈಲಿ ಇಷ್ಟು ಹಾಕ್ಬಿಟ್ಟು ಮತ್ತು ನೀರು ಹಾಕಿ ಹಸುಗಿಡ್ತೀವಿ ಸರ್.
ಹಾಂ ಡೈಲಿ ಹಾಕ್ತೀರಾ? ಹಾಂ ಹಾಂ ಹೌದಾ?
ಎಲ್ಲದಕ್ಕೂ ಸೇಮ್.
ಹಾಂ
ಆ ಹಾಲ್ಕರಿ ಹಸುಗಳಿಗೆ ಮಾತ್ರ ಹಿಂಡಿ ನೀರಿಕ್ತೀವಿ. ಹಿಂಡಿ ನೆನೆಸ್ಬಿಟ್ಟು ಕಡಲೆಕಾಯಿ ಹಿಂಡಿ ತಂದು ಅದನ್ನು ನೆನೆಸ್ಬಿಟ್ಟು ಅದು ಇದು ಎಲ್ಲ ಮಿಕ್ಸ್ ಮಾಡಿ ನೀರಿಡ್ತೀವಿ ಸರ್.
ಹ್ಞೂ ಈಗ ಒಳ್ಳೆ ಹಾಲು ಬರೋಕಂದ್ರೆ ಇಷ್ಟು ಕೊಟ್ಟರೆ ಸಾಕು
ಸರ್ ಒಳ್ಳೆ ಹಾಲು ಬರಬೇಕಂದ್ರೆ ಡೈಲಿ ಬೆಳಗ್ಗೆ ಎರಡು ಕೆ ಜಿ, ಸಾಯಂಕಾಲ ಎರಡು ಕೆ ಜಿ ಫೀಡ್ ಕರೆಕ್ಟಾಗಿ ನೀವು ಫೀಡ್ ಮೇಂಟೆನೆನ್ಸು ಫುಡ್ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಿದ್ರೆ ಒಳ್ಳೆ ಹಾಲು ಬರುತ್ತೆ. ಒಳ್ಳೆ ನೋಡಿ ಹಸುಗಳು ಒಳ್ಳೆ ಇಳುವರಿ ಹಸುಗಳು ಇರ್ತದೆ
ಸರ್. ಇಂಥ ಕಂಪ್ನಿ ಅಂತಲೇ ಏನಾದ್ರು ಇದೆಯಾ?
ಸರ್. ಎಂಥ ಕಂಪನಿ ಅಂತ ಏನಿಲ್ಲ ಸರ್, ಏನಿಲ್ಲ.
ಹ್ಞೂ
ಅಂದರೆ ನೀವು ನೋಡಬೇಕಾದ್ರೆ ಗೊತ್ತಾಗುತ್ತೆ ನೋಡಿರಿ. ನಿಮ್ಮ ರ ಇಲ್ಲಿ ನೋಡಿ ನಮಗೆ ಈ ಥರ ಈ ಇದರಲ್ಲಿ ಒಂದು ನಿಮಿಷ ತೋರಿಸ್ತೀನಿ ರೀ. ರವೆ ಬೂಸಲ್ಲಿ ಇದರಲ್ಲಿ ಎಲ್ಲ ಥರ ಮಿಕ್ಸ್ ಇರ್ತದೆ, ಕಡಲೆ ಒಟ್ಟು, ಫೀಡು,
ಹ್ಞೂ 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 ಈ ಥರ ಇದ್ದರೆ ಒಳ್ಳೇದು.
ಹಾಂ ಒಳ್ಳೆಯದು. ಈ ಥರ ನೋಡಿ ಕಾಳು, ಜೋಳ ಎಲ್ಲ ಮಿಕ್ಸ್ ಇರುತ್ತೆ ಇದರಲ್ಲಿ.
ಹ್ಞೂ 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 ನೋಡಿದ ಕೂಡ ಗೊತ್ತಾಗುತ್ತೆ ಇದು ಒಳ್ಳೆಯ ಕಂಪ್ನಿದು.
ನೋಡಿ ಕೂಡಲೇ ಗೊತ್ತಾಗುತ್ತೆ ಒಳ್ಳೆ ಐಟಮ್ ಅಂತ.
ಹಾಂ
ಮತ್ತು ನೋಡಿ ಇದು ಒಟ್ಟು ಬೂಸನೂ ಅಷ್ಟೇ, ಇದು ಗರಿ ಗರಿಯಾಗಿರಬೇಕು. ಕೆಲವೊಂದು ಜನ ಏನು ಮಾಡ್ತಾರೆ, ಈ ಒಟ್ಟು ಬೂಸ ಸರಿ ಇಲ್ಲ ಅಂತಾರೆ.
ಹ್ಞೂ
ಬಟ್ ಇದು ಫೈಬರ್ ಕಂಟೆಂಟ್ ಹಸುಗಳಿಗೆ ಮೇಯ್ನ್ ಫೈಬರ್ ಕಂಟೆಂಟ್. ಏನಕ್ಕೆ ಅಂದರೆ ಮೇವು ತಿಂತದೆ, ಹಸಿರು ಮೇವು ತಿಂತದೆ, ಫೈಬರ್ ಕಂಟೆಂಟ್ ಇದಕ್ಕೆ ಕೊಡಲೇಬೇಕು ಇದನ್ನು.
ಹ್ಞೂ ಹ್ಞೂ
ಒಟ್ಟು ಬೂಸ ಬರೀ ರವೆ ಬೂಸ ಕೊಟ್ಟರೆ ಏನು ಪ್ರಯೋಜನ ಇಲ್ಲ.
ಹ್ಞೂ
ಚೆನ್ನಾಗಿದೆ ಬರೀ ರವೆ ಬೂಸ ಕೊಟ್ಬಿಡ್ತೀನಿ ಅಂತ ಕೆಲವು ಜನ ಕೊಡ್ತಾರೆ, ಅದೆಲ್ಲ ಯೂಸ್ ಆಗಲ್ಲ. ಸೊ ಇದನ್ನು ಎರಡನ್ನೂ ಸರಿ ಪ್ರಮಾಣದಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಎಲ್ಲ ಮಿಕ್ಸ್ ಆಗಿ ಒಂದು ಹಸುಗೆ ಬೆಳಗ್ಗೆ ಎರಡು ಕೆ ಜಿ, ಸಾಯಂಕಾಲ ಎರಡು ಕೆ ಜಿ ಫೀಡು, ಮೂರು ಸಲ ಮೇವು ಕೊಟ್ಟು ಒಳ್ಳೆ ನೀರು ಕೊಟ್ಟರೆ ಅಷ್ಟೇ ಸಾಕು, ಇನ್ನೇನು ಬೇರೆ ಏನು ಬೇಕಿಲ್ಲ ಸರ್ ಅದಕ್ಕೆ. ಆಮೇಲೆ ಸ್ವಲ್ಪ ಮಿನರಲ್ ಮಿಕ್ಸ್ಚರು, ಹಾಲು ಕರಿ ಹಸುಗಳಿಗೆ ಗೋದಾಶಕ್ತಿ, ಫ್ಯಾಟ್ ಬರೋದಕ್ಕೆ, ಹಾಲು ಸ್ವಲ್ಪ ಇನ್ಕ್ರೀಸ್ ಆಗೋದಕ್ಕೆ. ನಾನೇನು ಹೇಳ್ತೀನಿ ಅಂದರೆ, ಆ ಇದು ಡೈರಿ ಫಾರ್ಮ್ ಮಾಡೋರು ಮೇಯ್ನ್ ಫಸ್ಟ್ ಏನು ಮಾಡಿದೆ, ಈ ಥರ ಎಚ್ ಎಫ್ ಹಸುಗಳು ಕಟ್ಕೊಂಡಿದ್ದೀರ ಅಂದರೆ ಒಂದು ಯಾವುದಾದ್ರೂ ನಮ್ಮ ಮಲೆನಾಡು ಗಿಡ್ಡ ಆ ಥರದ್ದು ಒಂದು ಎರಡು ಹಸು ಕಟ್ಕೊಳ್ಳಿ. ಏನಕ್ಕೆ ಅಂದರೆ ಫ್ಯಾಟು ಎಲ್ಲ ಹಸುಗಳದ್ದು ಫ್ಯಾಟು ಅದೊಂದೇ ಎರಡು ಹಸು ಇನ್ಕ್ರೀಸ್ ಮಾಡುತ್ತೆ ಸರ್. ಅದು ಫ್ಯಾಟ್ ಇನ್ಕ್ರೀಸ್ ಆಗೋದಕ್ಕೆ ಅದು ಬೇಕೇ ಬೇಕು.
ಹ್ಞೂ ಈಗ ಹಾಲು ಕಮ್ಮಿ ಆದಮೇಲೆ ಇದು ಪ್ರಮಾಣ ಕಮ್ಮಿ ಮಾಡೋಕೆ ಆ ಥರ
ಇಲ್ಲ ಸರ್, ಹಾಲು ಕಮ್ಮಿ ಆದಾಗ ಪ್ರಮಾಣ ಕಮ್ಮಿ ಮಾಡಲ್ಲ. ಹಾಲು ಕಮ್ಮಿ ಆದಾಗ ಒಂದು ಸ್ವಲ್ಪ ನೂರು ಗ್ರಾಮ್ ಜಾಸ್ತಿ ಕೊಟ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಒಂದು ಸ್ವಲ್ಪ ಹಾಲು ರೈಸ್ ಆಗಬೇಕಲ್ಲ ನಮಗೆ. ಇದು ಕೊಟ್ಟು ಜಾಸ್ತಿ ಕೊಟ್ಟರೆ ಹಾಲು ಫುಲ್ ರೈಸ್ ಆಗ್ತದೆ ಅಂತೇನಲ್ಲ, ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತೀವಿ. ಮತ್ತು ನಾವು ಈ ಪ್ರೆಗ್ನೆನ್ಸಿ ಸ್ಟೇಜಲ್ಲಿ ಸ್ವಲ್ಪ ಕಮ್ಮಿ ಮಾಡ್ತೀವಿ. ನೈನ್ ಏಯ್ಟ್ ಮ ಏಯ್ಟ್ ನೈನ್ ಮಂತಲ್ಲಿ ಸ್ವಲ್ಪ ಕಮ್ಮಿ ಮಾಡ್ತೀವಿ. ಏನಕ್ಕಂದರೆ ಇದು ಕೊಟ್ಟಾಗ ಹಾಲಿನ ಇಳುವರಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಲಿನ ಇಳುವರಿ ಜಾಸ್ತಿ ಆದಾಗ ನಿಮಗೆ ಮ ಈ ಬಾವುಗಳು ಸಮಸ್ಯೆ ಎಲ್ಲ ಆವಾಗಲೇ ಬರೋದು. ಸ್ವಲ್ಪ ಏಯ್ಟ್ ನೈನ್ ಮಂತ್ಸ್ ಆದಮೇಲೆ ಸ್ವಲ್ಪ ನೀರು ಆಗಲಿ ಫೀಡ್ ಆಗಲಿ ಸ್ವಲ್ಪ ಕಮ್ಮಿ ಕಮ್ಮಿಯೇ ಕೊಟ್ಕೊಂಡು ಹೋಗಬೇಕು. ಮೇವು ಎಷ್ಟು ತಿನ್ನುತ್ತೆ ಅಷ್ಟು ಕೊಡಿ, ಪರವಾಗಿಲ್ಲ. ಬಟ್ ಫೀಡ್ ಮಾತ್ರ ಸ್ವಲ್ಪ ಏಯ್ಟ್ ನೈನ್ ಮಂತಲ್ಲಿ ಸ್ವಲ್ಪ ಫೀಡ್ ಕಮ್ಮಿ ಮಾಡಿ. ಡೈರಿ ಫಾರ್ಮ್ ಮಾಡೋರು ಫಸ್ಟು ಬ್ಯಾಚ್ ಬ್ಯಾಚ್ ಮಾಡ್ಕೊಬೇಕು. ಹೆಂಗೆ ಬ್ಯಾಚು ಅಂದರೆ, ಇವಾಗ ಆ ಹಸು ಸೆವೆನ್ ಮಂತ್ ಇದೆ ಅಂದರೆ ಇದು ಸಿಕ್ಸ್ ಮಂತ್ ಇರಬೇಕು, ಅದು ಫೈವ್ ಮಂತ್ ಇರಬೇಕು, ಅದು ಫೋರು, ಅದು ಇವಾಗ ಪಲಕ್ ಕೊಡ್ಸಿರೋ ಥರ ಇರಬೇಕು. ಏನಕ್ಕೆ ಅಂದರೆ ಈ ಹಸುವಲ್ಲಿ ಹಾಲು ಡೌನ್ ಆಯ್ತು ಅಂದರೆ ಇದು ಇದು ಮತ್ತೆ ಅದು ರೆಡಿ ಆಗಬೇಕು ಅದು ಹಾಲು ಕರಿಯೋದಕ್ಕೆ. ಮತ್ತು ಇದು ಕಮ್ಮಿ ಆಯಿತು ಅದು ರೆಡಿ ಆಗ ಅದು ಕಮ್ಮಿ ಆಗ ರೆಡಿ ಆಗ ಅಷ್ಟರೊಳಗಡೆ ಅದು ಲಾಸ್ಟ್ದೆಲ್ಲ ಕಮ್ಮಿ ರೆಡಿ ಆಗೋಷ್ಟ್ರೊಳಗೆ ಇದು ರೆಡಿ ಆಗಿರ್ತದೆ. ಯಾಕಂದರೆ ನಿಮಗೆ ಹಾಲು ಒಂದೇ ಸರಿ ಇವಾಗ ದಿನ ಐವತ್ತು ಲೀಟ್ರ್ ಹಾಲು ಹಾಕ್ಬಿಟ್ಟು ಒಂದೇ ಸಲ ಹಾಲು ನಿಲ್ತೋಯ್ತಂದರೆ ನಿಮಗೆ ದುಡ್ಡು ಇನ್ಕಮ್ ಬರೋಲ್ಲ. ಇನ್ಕಮ್ ಬರ್ದಾಗ ಅವಾಗ ಏನಿಸ್ತದೆ, ಹಾಲು ಬರ್ಬೋ ಟೈಮ್ ಒಳ್ಳೇದು ಅನಿಸ್ತದೆ, ಹಾಲು ದುಡ್ಡು ಬರ್ತಾ ಇರೋ ಟೈಮ್ ಲಾಸ್ ಅನಿಸ್ತದೆ. ಆ ಲಾಸು ಹಿಂಗೆ ಇದು ಮಾಡ್ಕೊಬೇಕಂದ್ರೆ ಈ ಥರ ಬ್ಯಾಚ್ ಬ್ಯಾಚ್ ಮಾಡ್ಕೊಂಡ್ರೆ ಒಳ್ಳೇದು ಡೈರಿ ಫಾರ್ಮ್ ಮಾಡೋರಿಗೆ.
ಈಗ ಒಂದೇ ಏಜ್ನವು ಸಾಕ್ಬಾರ್ದು.
ಒಂದೇ ಏನು ಸಾಕಬಾರ್ದು. ಈಗ ಇದು ಕರು ಹಾಕ್ತಾಯ್ತು, ಇದು ಕರು ಹಾಕೈತಂದರೆ ಅದು ಹಾಕಿ ಮೂರು ತಿಂಗ್ಳಿಗೆ ಇದು ಕರು ಹಾಕಬೇಕು, ಇದು ಹಾಕಿ ಮೂರು ತಿಂಗ್ಳಿಗೆ ಅದು ಕರು ಹಾಕಬೇಕು. ಬ್ಯಾಚ್ ಬ್ಯಾಚ್ ಇರಬೇಕು.
ಈಗ ಹಾಲು ರೊಟೇಷನ್ ಆಗುತ್ತೆ ಅವಾಗ.
ಹಾಲು ರೊಟೇಶ್ ಈಗ ಇವಾಗ ಸ್ಟಾರ್ಟಿಂಗ್ ಇದು ಒಂದು ಹತ್ತು ಲೀಟ್ರ್ ಹಾಲು ಕರಿಯುತ್ತೆ. ಆಮೇಲೆ ಒಂದು ಹೋಗ್ತಾ ಹಾಲು ಇದು ಹಾಲು ಈಲ್ಡ್ ಪೀರಿಯಡ್ ಬಂದು ಮೂರು ತಿಂಗಳು, ಅದಾದಮೇಲೆ ಕಮ್ಮಿ ಆಗ್ತಾ ಇರ್ತದೆ, ಡಿಕ್ರೀಸ್ ಆಗ್ತದೆ. ಸೊ ಅದು ಡಿಕ್ರೀಸ್ ಆಗಬೇಕಾದ್ರೆ ಇದು ಇನ್ನೊಂದು ಕರು ಹಾಕಿದಾಗ ಇದು ಹಾಲು ತ್ರೀ ಮಂತ್ಸ್ ಮತ್ತೆ ಇನ್ಕ್ರೀಸ್ ಆಗುತ್ತಲ್ಲ, ಅದಕ್ಕೆ ಸ್ಟೇಬಲ್ ಆಗಿರ್ಬೇಕಂದ್ರೆ ಈ ಥರ ಬ್ಯಾಚ್ ಬ್ಯಾಚ್ ಮಾಡ್ಕೊಬೇಕು. ಯಾರಾದರೂ ಆಗಲಿ ನೀವು ಡೈರಿ ಫಾರ್ಮ್ ಮಾಡೋರು ಬ್ಯಾಚ್ ಇದ್ದರೆ ಒಳ್ಳೆಯದು ಅಂತ ನನ್ನ ನನ್ನ ಅಭಿಪ್ರಾಯ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ಕೂಡ ನಾನು ಇದೇ ಆಗಿರೋದು.